ರೋಚಕ ಸಂಗತಿಗಳ ಅನಾವರಣವೇ ಈ Nigooda Rahasya. ನನ್ನ ಹೆಸರು ನಿಖಿಲ್ ಸ್ವಾಮಿ. ಇವತ್ತು ನಮ್ಮ ತಂಡ ಒಂದು ಪವಾಡ ತುಂಬಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ವಿಶೇಷವಾಗಿ ಈ ಅಜ್ಜಯ್ಯ ಇರುವಂತ ಈ ಕ್ಷೇತ್ರಕ್ಕೆ ಹುಣ್ಣಿಮೆ ದಿನ ನೀವು ಹೋದ್ರೆ ಇಷ್ಟಾರ್ಥಗಳು ಸಿದ್ಧಿಸುತ್ತಂತೆ. ಹಾಗೇನೆ ನೀವು ಏನೇನ್ ಪಾಪ ಮಾಡಿರ್ತೀರ ಪರಿಹಾರ ಸಿಗುತ್ತಂತೆ. ಮಕ್ಳಿಲ್ವಾ ಮಕ್ಕಳಾಗುತ್ತಂತೆ, ಮದ್ವೆ ಆಗಿಲ್ಲ ಅಂದ್ರೆ ಮದ್ವೆ ಆಗುತ್ತಂತೆ. ಆದ್ರೆ ಮಡಿ ಇಲ್ಲದೆ ಹೋದ್ರೆ ಜೇನುಗಳ ಹಾವಳಿ. ಯಾವುದು ಆ ಬೆಟ್ಟ, ಏನಿದೆ ರಹಸ್ಯ, ಎಲ್ಲವನ್ನ ಈಗ ನೋಡಿ.
ಭಾರತವೆಂದರೆ ಹಾಗೆ, ಕಾಲಿಟ್ಟಲ್ಲೆಲ್ಲ ಪವಿತ್ರ ಕ್ಷೇತ್ರಗಳು. ಇಲ್ಲಿಯ ಮಣ್ಣಿನ ಕಣಕಣದಲ್ಲೂ ದೈವತ್ವವಿದೆ. ಇಂತಹ ಪವಿತ್ರ ಪರಮ ಭೂಮಿಯಲ್ಲಿ ಸಾಧು ಸಂತರು, ಋಷಿಮುನಿಗಳು, ಅವಧೂತರು, ಸಿದ್ಧ ಪುರುಷರು ತಪಸ್ಸನ್ನಾಚರಿಸಿ ಸಿದ್ಧಿಯನ್ನು ಸಂಪಾದಿಸಿ ದೇವನೆತ್ತರಕ್ಕೆ ಬೆಳೆದು ತಮ್ಮ ಪವಾಡಗಳ ಮೂಲಕವೇ ಜನಮಾನಸದಲ್ಲಿ ನೆಲೆ ನಿಂತು ಬರುವ ಭಕ್ತರ ಮನದಿಂಗಿತವನ್ನ ನೆರವೇರಿಸುತ್ತಾ ಹರಸುತ್ತಾ ಆ ನೆಲವನ್ನೇ ಪುಣ್ಯಭೂಮಿಯನ್ನಾಗಿ ಮಾಡಿದ್ದಾರೆ. ಅಂತಹ ಸಿದ್ಧ ಪುರುಷ ಮಹಾನ್ ತಪಸ್ವಿಯ ಸನ್ನಿಧಿಗೆ ನಿಮ್ಮನ್ನು ಇಂದು ನಾವು ಕರೆದುಕೊಂಡು ಹೋಗುತ್ತಿದ್ದೇವೆ. ಇಲ್ಲಿ ಆ ದೇವನಿಗೆ ಶಿಷ್ಯರು, ಸೇವಕರು, ರಕ್ಷಕರು ಎಂದರೆ ಜೇನುನೊಣಗಳೇ. ಎಸ್, ಈಗ ನಿಮಗೆ ಗೊತ್ತಾಗಿರಬಹುದು ಯಾವ ಸಿದ್ಧ ಪುರುಷರ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೇವೆ ಎಂದು. ಅವರೇ ಜೇನುಕಲ್ಲು ಸಿದ್ದೇಶ್ವರರು. ಸಾವಿರಾರು ವರ್ಷಗಳ ಇತಿಹಾಸ ಪವಾಡಗಳಿರುವ ಅಜ್ಜಯ್ಯನ ಸನ್ನಿಧಿಗೆ ಹೋಗಬೇಕಾದರೆ ಸಾವಿರದ ನೂರ ಒಂದು ಮೆಟ್ಟಿಲುಗಳನ್ನು ಹತ್ತಬೇಕು. ಕಷ್ಟವೋ ಸುಖವೋ ಅಜ್ಜಯ್ಯನ ನಾಮಸ್ಮರಣೆ ಮಾಡುತ್ತಾ ಬೆಟ್ಟವನ್ನು ಹತ್ತಿ ಬಂದರೆ ಮೇಲೆ ಕಾಣುವುದು ಪ್ರಕೃತಿ ರಮಣೀಯ ದೃಶ್ಯಗಳು.
ಈ ಜೇನುಕಲ್ಲು ಬೆಟ್ಟಕ್ಕೆ ವನವಾಸದ ಸಮಯದಲ್ಲಿ ಶ್ರೀರಾಮಚಂದ್ರನೂ ಕೂಡ ಬಂದಿದ್ದ ಎಂಬ ಪ್ರತೀತಿಯೂ ಕೂಡ ಇದೆ. ಅಂದಹಾಗೆ ಈ ಸಿದ್ದೇಶ್ವರರು ಎಲ್ಲಿಂದ ಬಂದರು, ಇವರ ಮೂಲ ಎಲ್ಲಿಯದು ಎಂಬುದರ ಬಗ್ಗೆ ಈವರೆಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಬಂದು ನೆಲೆಸಲು ಕಾರಣವೇನು, ಅದು ಇನ್ನೂ ನಿಗೂಢ ರಹಸ್ಯವಾಗಿ ಉಳಿದು ಹೋಗಿದೆ. ಇಲ್ಲಿಯ ಅರ್ಚಕರು ಹೇಳುವ ಪ್ರಕಾರ ಜಲಮೂಲ ಋಷಿ ಮೂಲದ ಬಗ್ಗೆ ಕೆದಕಬಾರದು ಎಂಬ ಗಾದೆಯಂತೆ ಈ ಅಜ್ಜಯ್ಯನವರ ಮೂಲವನ್ನು ಸಹ ಹುಡುಕಬಾರದಂತೆ, ಅದರಿಂದ ತೊಂದರೆಯಾಗುತ್ತಂತೆ. ಅದನ್ನ ಕೆಲವರು ಈಗಾಗಲೇ ಅನುಭವಿಸಿದ್ದಾರಂತೆ.
ಅವ್ರು ಎಲ್ಲಿಂದ ಬಂದರು ಎಲ್ಲಿಂದ ಬಂದರು ಅವೆಲ್ಲ ತಿಳ್ಕೊಳಕ್ಕಾಗಿಲ್ಲ ಇಲ್ಲಿವರೆಗೂ. ಈ ತಿಳ್ಕೊಳಕ್ಕೆ ಹೋದ್ರೆ ಯಾರೂ ಉಳ್ದೂ ಇಲ್ಲ. ಏನು ನಡ್ಕೊತ ಇದ್ದಾರೆ ಅವ್ರು ಚೆನ್ನಾಗಿದ್ದಾರೆ.
ಇದೇ ಕಾರಣಕ್ಕೆ ಇನ್ನೂ ಈ ಸಿದ್ದೇಶ್ವರರ ಹಿನ್ನೆಲೆಯನ್ನ ಯಾರೂ ಹುಡುಕೋದಕ್ಕೆ ಹೋಗಿಲ್ಲವಂತೆ. ಈ ಬೆಟ್ಟದಲ್ಲಿ ಸುಮಾರು ಗವಿಗಳಿವೆ. ಇಲ್ಲಿರುವ ಪ್ರತಿಯೊಂದು ಗವಿಗಳಲ್ಲಿ ಸಿದ್ದೇಶ್ವರ ಗುರುಗಳು ತಪಸ್ಸನ್ನು ಆಚರಿಸಿದ್ದಾರಂತೆ. ಆದರೆ ಇಂದು ಕೆಲವು ಗುಹೆಗಳನ್ನು ಮಾತ್ರ ನೋಡೋದಕ್ಕೆ ಸಾಧ್ಯ, ಇನ್ನೂ ಕೆಲವು ಗಿಡಗಂಟೆಗಳಿಂದ ಮುಚ್ಚಿ ಹೋಗಿವೆ.
ಫುಲ್ ಗುಹೆನೇ ಇರೋದು ಇಲ್ಲಿ, ತಳಭಾಗ ಎಲ್ಲ ಗುಹೆನೇ ಇರೋದು. ಅಲ್ಲಿ ಹೋಗೋಕ್ಕಾಗಲ್ಲ ಈಗ, ಎಲ್ಲ ಫುಲ್ಲು ಬೇಲಿ ಬೆಳ್ಕೊಂಡಿದೆ, ಗುಹೆನೇ ಫುಲ್ ಎಲ್ಲ ಇರೋದು ಈ ಬೆಟ್ಟದಲ್ಲಿ. ಎಲ್ಲ ತಪಸ್ಸು ಮಾಡಿರೋಂಥ ಜಾಗವೇ ಇಲ್ಲಿ, ಅದರಿಂದ ಹೋಗೋಕ್ಕಾಗಲ್ಲ.
ಎಲ್ಲ ಇಳಿಬೇಕು. ಇಳಿದ್ರೆ ಅಲ್ಲೆಲ್ಲ ಗವಿ ನೋಡ್ಕೊಂಡು ಬರ್ಬೋದು.
ಒಂದು ಹೇಳಿಕೆಯ ಪ್ರಕಾರ ಸಿದ್ದೇಶ್ವರರು ಕೋಡಿ ಮಠದ ಕಡೆಯಿಂದ ಈ ಜೇನುಕಲ್ಲು ಬೆಟ್ಟಕ್ಕೆ ತಪಸ್ಸಿಗಾಗಿ ಬರುತ್ತಿದ್ದರಂತೆ. ಅವರ ರಭಸ ಎಷ್ಟಿತ್ತು ಎಂದರೆ ಬಂಡೆಗಳೇ ಒಡೆದು ದಾರಿ ಮಾಡಿಕೊಟ್ಟವಂತೆ.
ಇಂತಹ ಗುಹೆಯೊಳಕ್ಕೆ ಹೋಗಬೇಕಾದರೆ ಅಷ್ಟು ಸುಲಭವಲ್ಲ. ಒಬ್ಬ ಈ ಎರಡು ಬಂಡೆಗಳ ಮುಖಾಂತರ ನುಸುಳಿಕೊಂಡು ಕೆಲವು ಕಡೆ ತೆವಳಿಕೊಂಡು ಹೋಗಬೇಕು. ಅಲ್ಲಿ ಈಗಲೂ ಇದೆಯಂತೆ ಸಿದ್ದೇಶ್ವರರು ಬಳಸುತ್ತಿದ್ದ ವಿಭೂತಿ.
ಇಲ್ಲಿ ಕೆಳಗಡೆ ಅವರು ಪೂಜೆ ಮಾಡಿರೋದು ವಿಭೂತಿಗಟ್ಟಿ. ಹಿಂದೆ ಅವ್ರು ಪೂಜೆ ಮಾಡೋದಂಥ ಸ್ಥಳದಲ್ಲಿ ವಿಭೂತಿಗಟ್ಟಿ ಎಲ್ಲ ಪ್ರತಿಯೊಂದು ಗದ್ದಿಗೆ ಇದ್ದಂಗಿದೆ. ಇಲ್ಲಿ ಹೀಗೆ ಹುಚ್ಚಿರೋದು ಎಲ್ಲ ಪ್ರತಿಯೊಂದು ಇದೆ. ಅದನ್ನ ನೋಡ್ಬೇಕು ಅಂದರೆ ಇಲ್ಲಾಶೆ ಇಳಿಬೇಕು, ಹಂಗಾಶ್ ಬರ್ಬೇಕು.
ಬೇರೆ ಗವಿಗಳಿಗಿಂತ ಹೆಚ್ಚಾಗಿ ಈ ಗವಿಗಳಲ್ಲಿಯೇ ತಮ್ಮ ತಪಸ್ಸನ್ನು ಮಾಡಿದ್ದರಂತೆ ಸಿದ್ದೇಶ್ವರರು.
ಇಲ್ಲೂ ಅಷ್ಟು ದಿವಸ ತಪಸ್ ಮಾಡಿದ್ದಾರೆ ನಮ್ಮ ತಂದೆ ರಂಗಂತ ಹೇಳೋರು. ನಾವು ಇಲ್ಲಿ ಪ್ರತಿದಿನ ಹೆಚ್ಚು ಕಡಿಮೆ ಹತ್ತು ವರ್ಷದ ಹುಡುಗನಿಂದಲೂ ನಾವು ಇಲ್ಲೇ ಕೆಲಸ ಮಾಡ್ಕೊಂಡಿರೋದು. ಇಲ್ಲವೇ ಸ್ವಲ್ಪ ದಿವಸ ಇಲ್ಲಿ ತಪಸ್ ಮಾಡಿ ಇಲ್ಲಿ ಯಾವಾಗ ಜನದ ಸಂಖ್ಯೆ ಜಾಸ್ತಿ ಆಯ್ತು ಆ ಕಡೆ ಹಿಂದಕ್ಕೆ ಹೋದರು. ನಾನು ತೋರ್ಸ್ಕೊಂಬಂದ್ನಲ್ಲ, ಆ ಕಡೆ ಜನದ ಕಣ್ಣಿಗೆ ಕಾಣ್ದಂಗೆ ಅಲ್ಲಿಗೆ ಹೋಗಿ ಅಲ್ಲಿ ತಪಸ್ ಮಾಡಿರು.
ಇದೆಲ್ಲವನ್ನು ನೋಡಿಕೊಂಡು ಮೂಲ ಸನ್ನಿಧಿಗೆ ಬಂದರೆ ಕಾಣೋದು ಎರಡು ಪಾದಗಳು. ಇದನ್ನೇ ಸಿದ್ದೇಶ್ವರರ ಪಾದಗಳು ಎಂದು ಕರೆಯುತ್ತಾರೆ. ಇದೇ ಪಾದಗಳಿಗೆ ಪೂಜೆ ಪುನಸ್ಕಾರಗಳು ನಡೆಯೋದು, ಪವಾಡಗಳನ್ನ ಸೃಷ್ಟಿಸುತ್ತಾ ಇರೋದು.
ಇವರು Jenukal Siddeshwara ಸ್ವಾಮಿಗಳು ಅಂತ ಋಷಿಮುಗಳು ಸಿದ್ಧಿ ಪುರುಷರು, ತಪಸ್ ಮಾಡಿ ಸಿದ್ಧಿ ಪಡೆದು ಪಾದ ಇಟ್ಟಿರೋದು. ಇಲ್ಲಿ ಆ ಪಾದನೆ ಇಲ್ಲಿ ನಾವೇನು ಅನ್ಕೊಂತೀವೋ ಮನಸ್ಥಿತಿ ಸಿದ್ಧಿ ಆಗುತ್ತೆ.
ಸಿದ್ದೇಶ್ವರ ಸ್ವಾಮಿಯವರನ್ನ ಕೈಲಾಸವಾಸಿ ಪರಮಶಿವನ ಅವತಾರವೆಂಬ ನಂಬಿಕೆ ಇದೆ. ಮೊದಲು ಈ ಪ್ರದೇಶ ದಟ್ಟಾರಣ್ಯದಿಂದ ಕೂಡಿತ್ತಂತೆ. ಇಲ್ಲಿ ಅನೇಕ ಸಿದ್ಧರು ತಪಸ್ಸು ಮಾಡುತ್ತಿದ್ದರು ಎಂಬ ಪ್ರತೀತಿ ಇದೆ. ಒಂದು ದಂತಕಥೆಯ ಪ್ರಕಾರ ಒಮ್ಮೆ ಒಬ್ಬ ಸನ್ಯಾಸಿಯು ಈ ಹಳ್ಳಿಯ ಮೂಲಕ ಹಾದು ಹೋಗುತ್ತಿದ್ದಾಗ ಓರ್ವ ಮಹಿಳೆಯು ತನ್ನ ಮಗುವನ್ನು ಕಳೆದುಕೊಂಡು ದುಃಖಿಸುತ್ತಿರುತ್ತಾಳೆ. ಆಕೆಯ ಮಗುವಿನ ಸಾವಿಗೆ ಕಾರಣ ತಿಳಿದಾಗ ಗ್ರಾಮಸ್ಥರು ಎದುರಿಸುತ್ತಿರುವ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಿಳಿಯುತ್ತದೆ. ಅದನ್ನು ತೊಡೆದು ಹಾಕಲು ಸನ್ಯಾಸಿಯು ಸಿದ್ದೇಶ್ವರನನ್ನು ಕುರಿತು ತಪಸ್ಸು ಮಾಡಿ ಜೇನುಕಲ್ಲು ಸಿದ್ದೇಶ್ವರನನ್ನು ಮೆಚ್ಚಿಸಲು ಸಾಧ್ಯವಾಗುತ್ತದೆ. ಆ ಊರಿನಲ್ಲಿರುವ ಆರೋಗ್ಯದ ಸಮಸ್ಯೆಗಳನ್ನು ತೊಡೆದು ಹಾಕುವ ವರವನ್ನು ಕೇಳುತ್ತಾರೆ. ಹೀಗಾಗಿ ವಿವಿಧ ರೋಗಗಳಿಂದ ಬಳಲುತ್ತಿರುವ ಜನರು ಈ ಸ್ಥಳಕ್ಕೆ ಬಂದರೆ ಗುಣಮುಖರಾಗುತ್ತಾರಂತೆ.
ಆ ಬೆಟ್ಟಕ್ಕೆ Jenukal betta ಅಂತ ಯಾಕೆ ಕರೀತಾರೆ? ಆ ಜೇನುಗಳು ಕಾಟ ಕೊಡೋದು ಯಾರಿಗೆ? ಹಾಗೆ ನನ್ನ ಮಾತೇ ಕೇಳಲ್ಲ ಅಂತ ಹೋದಂತಹ ಎಣ್ಣೆ ಹೊಡೆದ ವ್ಯಕ್ತಿಗೆ ಏನಾಯ್ತು ಗೊತ್ತಾ? ಎಲ್ಲವನ್ನ ಈಗ ನೋಡಿ.
ಹೆಸರೇ ಹೇಳುವಂತೆ ಇದು Jenukal betta. ಇಲ್ಲಿ ಯಾವ ಕಡೆಗಳಲ್ಲೂ ನೋಡಿದರೂ ಜೇನು ಜೇನು. ಇವೇ ಈ ಸಿದ್ದೇಶ್ವರ ಸ್ವಾಮಿಗಳ ರಕ್ಷಣೆಯ ಕೆಲಸವನ್ನು ಮಾಡುತ್ತವಂತೆ. ಇವೇ ಅವರ ಶಿಷ್ಯರು ಹೌದಂತೆ. ಅದರಲ್ಲೂ ಈ ನಾಗರ ಹೆಡೆಯಂತೆ ಕಾಣುವ ಈ ಕಲ್ಲಿನ ಮೇಲೆ ಕಟ್ಟಿರುವ ಜೇನುಗಳು.
ಪ್ರತಿ ದಿನನೂ ಇಲ್ಲಿ ಒಂದಲ್ಲ ಎರಡು, ಮಳೆಗಾಲದಲ್ಲಂತೂ ಲೆಕ್ಕಲ್ದಂಗೆ ಇರ್ತವೆ ಸರ್ ಇಲ್ಲಿ ಜೇನು ನಾಗರಡೆಯಲ್ಲಿ.
ಹಾಂ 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 ಈ ಬಂಡೆನೇ ನಾಗರೆಡೆ ಅಂತ ಹೇಳ್ತಾರೆ ಸರ್.
ಹಾಂ, ಇದು ಬಂಡೆನೇ ನಾಗರಡೆ ಅಂತ ಹೇಳ್ತಾರೆ ಸರ್.
ಇಂತಹ ಪವಿತ್ರ ಕ್ಷೇತ್ರಕ್ಕೆ ಬರಬೇಕಾದರೆ ನಿಯಮ ನಿಷ್ಠೆಯಿಂದ ಬರಬೇಕಂತೆ. ಒಂದು ವೇಳೆ ಇಲ್ಲಿಯ ನಿಯಮವನ್ನು ಮೀರಿ ಬಂದರೆ ಅಂಥವರು ದೈವ ಸನ್ನಿಧಿಯಿಂದ ಕೆಳಗೆ ಬರುವವರೆಗೆ ಜೇನು ನೊಣಗಳು ಬಿಡುವುದಿಲ್ಲವಂತೆ, ಅಟ್ಟಾಡಿಸಿಕೊಂಡು ಹಿಂದೆಯೇ ಬರುತ್ತವಂತೆ.
ಆಗಿರೋ ಹೆಣ್ಮಕ್ಳು ಒಂದು ವಾರ ಆದಮೇಲೆ ಬರ್ಬೋದು, ಅವಾಗ ಆ ಕೂಡಲೇ ಬರಬಾರ್ದು, ಅದು ಶುದ್ಧ. ಆಮೇಲೆ ನಾನ್ ವೆಜ್ ತಿನ್ಕೊಂಡು ಇಲ್ಲಿ ಬೆಟ್ಟ ಹತ್ತಬಾರ್ದು, ಅದು ಶುದ್ಧವಾಗಿ ಬರಬೇಕು. ಒಂದು ವಾರಾನ್ಗಟ್ಲೆ ತಿಂದು ಬಿಟ್ಟು ಇದ್ದು ಆಮೇಲೆ ಬರಬೇಕು, ತಿನ್ಕೊಂಡಂಗೆ ಹತ್ತಬೇಕು. ಅದು ಶುದ್ಧವಾಗಿ ಬಂದರೆ, ಇಲ್ಲ ಆ ಥರ ಬಂದರೆ ಇಲ್ಲಿ ಜೇನುಹುಳನೇ ಶಿಕ್ಷೆ ಕೊಡೋದು, ಅವ್ರಿಗೆ ತೊಂದರೆ ಆಗೋದು.
ಹೀಗೆ ನಿಯಮ ಮೀರಿ ಬಂದವರು ದೇವ ಸನ್ನಿಧಿಯಿಂದ ನೇರವಾಗಿ ಆಸ್ಪತ್ರೆಗೆ ತಲುಪಬೇಕಾಗುತ್ತೆ, ಹುಷಾರ್ ಎಂದು ಎಚ್ಚರಿಕೆ ಕೊಡುತ್ತಾರೆ ಇಲ್ಲಿಯ ಜನರು. ಒಮ್ಮೆ ಒಬ್ಬ ಇಲ್ಲಿಯ ನಿಯಮ ಮೀರಿ ಕೈಯಲ್ಲಿ ಮದ್ಯದ ಬಾಟಲಿ ಹಿಡಿದು ಬಂದಿದ್ದನಂತೆ. ಅವನ ಪರಿಸ್ಥಿತಿ ಅಧೋಗತಿಯಾಯಿತಂತೆ.
ಯಾರ ಅವನು ಒಬ್ಬ ತೊಗೊಂಬ ಎಣ್ಣೆ ತೊಗೊಂಬಂದಿದ್ದ, ಅವನಿಗೆ ನಾವು ಪೂಜೆ ಮಾಡಿಕೊಡ್ಬೇಕಾರೆ ಅವನಿಗೆಲ್ಲ ಮುತ್ಕೊಂಬಿಟ್ಟು ತಲೆಗೆ ತುಂಬ ಜೇನುಹುಳ. ಆಮೇಲೆ ಅವನು ಕೆಳಗೆ ಕಳಿಸಿದ ಮೇಲೆ ಅವನ ಜೊತೆಗೆ ಜೇನುಹುಳ ಶಿಕ್ಷೆ ಕೆಳವರೆಗೂ ಹೋಗೋವರೆಗೂ ಶಿಕ್ಷೆ ಕೊಟ್ಟು ಅವನು ಹೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ. ಆಮೇಲೆ
ಇಂತಹ ಜೇನಿನ ರಕ್ಷಣೆಯಲ್ಲಿ ಇರೋ ಸಿದ್ದೇಶ್ವರ ಸ್ವಾಮಿಗಳ ಪವಾಡ ಅಷ್ಟಿಷ್ಟಲ್ಲ. ಶರಣು ಎಂದು ತಲೆಬಾಗಿದವರ ತಲೆ ಕಾಯುತ್ತಾರಂತೆ ಈ ಅಜ್ಜಯ್ಯ.
ಇಲ್ಲಿಗೆ ಬರೋ ಭಕ್ತಾದಿಗಳ ಮನದ ಕಾಮನೆಗಳು ಈಡೇರಿವೆಯಂತೆ. ಅದಕ್ಕಾಗಿ ಅಜ್ಜನಿಗೆ ಯಾವಾಗಲೂ ಇಲ್ಲಿಗೆ ಬರುತ್ತಲೇ ಇರುತ್ತಾರಂತೆ.
ನಾನು ಅಂದ್ಕೊಂಡಿದ್ದೆ ಎಕ್ಸಾಮ್ಸ್ ಎಲ್ಲ ಚೆನ್ನಾಗಾಗಲಿ ಅಂತ ಕೇಳ್ಕೊಂಡಿದ್ದೆ. ಎಕ್ಸಾಮ್ಗಿನ್ನ ಒನ್ ವೀಕ್ ಮುಂಚೆ ಬಂದಿದ್ನಲ್ಲ, ಸೊ ಅದು ಅಂದ್ಕೊಂಡಂಗೆ ಎಕ್ಸಾಮ್ಸ್ ಎಲ್ಲ ಹೋಗಿ ಮಾಡಿದೆ, ಎಕ್ಸಾಮ್ಸ್ ಎಲ್ಲ ಚೆನ್ನಾಗಾಯಿತು. ಸೊ ಅವಾಗಲಿಂದ ಒಂದು ತ್ರೀ ಇಯರ್ಸ್ ಕಂಟಿನ್ಯೂಯಸ್ ಆಗಿ ಸೆಮ್ ವೈಸ್ ಸೆಮ್ ವೈಸ್ ಒಂದೊಂದು ಸೆಮ್ಗೂ ಕೂಡ ಬರ್ತಿದ್ದೀನಿ. ಇಲ್ಲಿಗೆ ಬಂದುಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ ಎಕ್ಸಾಮ್ ಬರೆಯೋದು ಒಂದು ವಾಡಿಕೆ ಮಾಡ್ಕೊಂಡಿದ್ದೀನಿ. ಅದರಿಂದ ಚೆನ್ನಾಗಿ ಎಕ್ಸಾಮ್ಸ್ ಎಲ್ಲ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ನಾನು ತುಂಬ ವಿಷಯದಲ್ಲಿ ನಂಬಿದ್ದೀನಿ ದೇವ್ರನ್ನ. ಎಲ್ಲ ವಿಷಯ ನಾನು ನಂಬುದಂಗೆ ಎಲ್ಲದರಲ್ಲೂ ಆಗಿದೆ ನನ್ನ ಕೆಲಸಗಳೆಲ್ಲ.
ಈ ಗುಡಿಯ ವಿಶೇಷತೆ ಏನೆಂದರೆ, ನಿಮ್ಮ ಯಾವುದೇ ಕೆಲಸವಾಗಬೇಕಾಗಿದ್ದರೆ ಆ ಕೆಲಸಕ್ಕೆ ಕೈ ಹಾಕಬಹುದೋ ಇಲ್ಲವೋ ಎನ್ನುವುದನ್ನು ಪ್ರಶ್ನೆಯ ಮೂಲಕ ಈ ಗುಡಿಯಲ್ಲಿ ಕೇಳುತ್ತಾರೆ. ಹೂವುಗಳ ಮೂಲಕ ಬಸವ ಉತ್ತರ ನೀಡುತ್ತಾನಂತೆ. ಕೆಲಸ ಕೈಗೂಡುವುದಾದರೆ ಸಮಸಂಖ್ಯೆಯ ಹೂವು, ಕೆಲಸ ಕೈಗೂಡದಿದ್ದರೆ ಬೆಸ ಸಂಖ್ಯೆಯ ಹೂವಿನ ಮೂಲಕ ಉತ್ತರ ನೀಡುತ್ತಾನಂತೆ. ಇಲ್ಲಿಯ ದೇವರು ಬಹಳ ಶಕ್ತಿಶಾಲಿಯಾಗಿದ್ದು ಭಕ್ತರ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಾನಂತೆ.
ಸ್ವಾಮಿಯಲ್ಲಿ ಪ್ರಸಾದ ಕೇಳ್ತಾರೆ. ಅದೇ ಆಗುತ್ತೆ ಅನ್ನೋದಾದರೆ, ಆ ಕೆಲಸ ಆಗುತ್ತೆ ಅನ್ನೋದಾದರೆ ಬೆಸ ಸಂಖ್ಯೆ ಬರುತ್ತೆ. ಆ ಕೆಲಸ ಆಗೋದಿಲ್ಲ ಅಂದರೆ ಸರಿ ಸಮ ಸಂಖ್ಯೆ ಬರುತ್ತೆ.
ಜೇನುಕಲ್ಲು ಬೆಟ್ಟದಲ್ಲಿ ಸಿದ್ದೇಶ್ವರರ ಪಾದಗಳಿವೆ. ಅಲ್ಲಿ ಪವಾಡಗಳು ನಡೆಯುತ್ತೆ. ಅದೇ ಬೆಟ್ಟದಲ್ಲಿ ಮತ್ತೊಂದು ವಿಶೇಷ, ಗಂಗಮ್ಮನ ದೊಣೆ. ಈ ಜಾಗದಲ್ಲಿ ಮತ್ತಷ್ಟು ರಹಸ್ಯವಿದೆ. ಖಂಡಿತವಾಗ್ಲೂ ಎಲ್ಲವನ್ನ ಈಗ ನೋಡಿ.
ಸಿದ್ದೇಶ್ವರರ ಪವಾಡಗಳ ಜೊತೆ ನೆಲೆಯಾಗಿದ್ದಾಳೆ ಗಂಗಮ್ಮ ದೇವಿ. ಅದು ಒಂದು ಕೊಳವಾಗಿ. ಈ ಕೊಳದಲ್ಲಿ ಬಂದು ಮಿಂದು ಗಂಗಾಮಾತೆಯ ಪೂಜೆಯನ್ನು ಮಾಡಿದರೆ ಕೇಳಿದ್ದನ್ನು ಕರುಣಿಸುತ್ತಾಳಂತೆ ತಾಯಿ. ಮಕ್ಕಳಾಗದವರಿಗೆ ಮಕ್ಕಳ ಫಲ, ಕೆಲಸ ದೊರಕದಿದ್ದವರಿಗೆ ಕೆಲಸ, ಕೊನೆಗೆ ಬೋರ್ವೆಲ್ನಲ್ಲಿ ನೀರು ಬರದಿದ್ದರೂ ಇಲ್ಲಿಗೆ ಹರಕೆ ಕಟ್ಟಿಕೊಂಡರೆ ಅವುಗಳೆಲ್ಲ ನೆರವೇರುತ್ತಂತೆ.
ಈ ಮಕ್ಕಳು ಮರಿ ಆಗ್ದಂಗೆ ಇರ್ತಾರಲ್ಲ, ನೀವು ಒಂದು ಹರಕೆ ಮಾಡಿರ್ತೀರ, ಆವಾಗ ಇಲ್ಲಿ ಗಂಗಮ್ಮನ ಮಾಡ್ಕೊಂಡೋದ್ರೆ ಸ್ವಾಮಿ ಆಶೀರ್ವಾದದಿಂದ ನಮಗೆ ದೇವರು ಅಭಿವೃದ್ಧಿಯಾಗಿ ಒಳ್ಳೇದು ಮಾಡ್ತಾನೆ, ಯಾವ್ದಾರು ಒಂದು ಕಷ್ಟ ಸುಖದಲ್ಲಿ ಎಲ್ಲ.
ಹೀಗೆ ಇಲ್ಲಿಗೆ ಬಂದು ಒಳಿತು ಕಂಡವರು ಈ ದೇವಿಯ ಬಗ್ಗೆ ಹೇಳೋದು ಹೀಗೆ.
ನಮಗೆ ಫಸ್ಟು ಓಂ ಪದ್ಮ ನಮಗೆ ನೀರು ಬೋರಲ್ಲಿ ಆರುನೂರು ಆಗಿದ್ರು ನೀರು ಬಂದಿರಲಿಲ್ಲ. ನಮಗೆ ನೀವು ನನ್ನಪ್ಪನ ಹರಕೆ ಮಾಡ್ಕೊಂಡು ನಾವು ಗಂಗಮ್ಮನ ಮಾಡ್ತಾಯಿದ್ವಿ. ಅದೇ ಮಣ್ಣು ಅದೇ ಕಲ್ಲು ಬೋರಿಂದು ತಂದಿದ್ವಿ. ತಂದು ಮಾಡ್ತೀವಿ ಕಣಪ್ಪ ಅಂತ ಹೇಳಿದ ಮೇಲೆ ನಮಗೆ ಚೆನ್ನಾಗಿ ನೀರು ಬೀಳ್ತು. ಅದರಿಂದ ಗಂಗಮ್ಮನ ಮಾಡ್ತಾಯಿದ್ದೀವಿ ನಾವು. ನಮಗೆ ಮಕ್ಳಿರ್ಲಿಲ್ಲ ಮಕ್ಳಿರ್ಲಿಲ್ಲ ಮೂರು ವರ್ಷದ ದಿನ ಮಕ್ಳಿರ್ಲಿಲ್ಲ.
ಆಮೇಲೆ ಮಕ್ಳಿಲ್ದವರು.
ಬಂದು ಗಂಗಮ್ಮ ಮಾಡಿ ನೂರ ಒಂದು ಎಡೆ ಹಾಕಿ ನಾವು ಗಂಗಮ್ಮ ಮಾಡ್ತೀವಿ ಅಂತ ಹರಕೆ ಕಟ್ಕೊಂಡ್ಮೇಲೆ ಗಂಡು ಮಕ್ಕಳು ಆಯ್ದ. ನನ್ನ ಮಗನಿಗೆ ಕೆಲಸ ಸಿಕ್ಕಲಿ ಗಂಗಮ್ಮ ಮಾಡ್ತೀನಿ ಅಂದೆ. ನನ್ನ ಮಗನಿಗೆ ಕೆಲಸವೂ ಸಿಕ್ಕಿತು. ಎಲ್ಲ ನಮಗೆ ಒಳ್ಳೆಯದಾಗಿದೆ. ಇನ್ನು ಅಪ್ಪನ ನಂಬಿ ನಮಗೆಲ್ಲದ ರೀತಿಲೂ ನಮ್ಗೆ ಒಳ್ಳೇದು ಮಾಡಿದ್ದಾನೆ.
ಈ ಸನ್ನಿಧಾನಕ್ಕೆ ಬರಲು ಯಾವುದೇ ಜಾತಿ ಭೇದದ ಹಂಗಿಲ್ಲ. ಎಲ್ಲರೂ ಬಂದು ಇಲ್ಲಿ ದೇವರ ಕರುಣೆಗೆ ಪಾತ್ರರಾಗಬಹುದು. ಇಲ್ಲಿಗೆ ಬಂದ ಭಕ್ತರಿಗೆ ಆಡಳಿತ ಮಂಡಳಿ ಸಕಲ ಸೌಲಭ್ಯಗಳನ್ನು ಸಹ ಒದಗಿಸಿದೆ.
ಹುಣ್ಣಿಮೆ ದಿವಸ ಸಾಮಾನ್ಯವಾಗಿ ಇಪ್ಪತ್ನಾಲ್ಕು ಗಂಟೆ ಕಾಲ ಜನಸಂದಣಿ, ಜನ ಪ್ರವಾಹ ಹರಿದು ಬರ್ತಾ ಇರುತ್ತೆ. ಆ ಪ್ರವಾಹದ ಟೈಮಲ್ಲಿ ನಾವು ಮೂವತ್ತೈದು ಗಂಟೆಗಳ ಕಾಲ ಇಲ್ಲಿ ಅಡುಗೆ ಬಂದಿರೋ ಭಕ್ತರಿಗೆ ಊಟದ ದಾಸೋಹದ ವ್ಯವಸ್ಥೆ ಇರ್ತದೆ. ಬರೋ ಭಕ್ತಾದಿಗಳಿಗೆ ಇಲ್ಲಿ ಯಾತ್ರಿ ನಿವಾಸನೂ ಸಹ ನಾವು ಬ ಉಳ್ಕೊಳ್ಳೋ ವ್ಯವಸ್ಥೆಗೆ ಒಂದು ನಲವತ್ತು ರೂಮಿನ ದಾಸ ದಾಸೋಹವನ್ನು ಕಟ್ಟಿಸಿದ್ದೇವೆ.
ಈ ಪಾವನ ಕ್ಷೇತ್ರ ಇರೋದಾದರೂ ಎಲ್ಲಿ ಗೊತ್ತಾ? ಅರಸೀಕೆರೆಯಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿರೋ ಯಾದಾಪುರ ಎಂಬ ಗ್ರಾಮದಲ್ಲಿ. ನೀವುಗಳು ಸಹ ಭೇಟಿ ಕೊಟ್ಟು ಸಿದ್ದೇಶ್ವರರ ದರ್ಶನ ಮಾಡಿ ಅವರ ಕೃಪೆಗೆ ಪಾತ್ರರಾಗಿ.
Nigooda Rahasya.